ಮಾನ್ಯ ಪಾಪ ಅಶೋಕರು ವಿರೋಧ ಪಕ್ಷ ನಾಯಕರು, ಅವರು ಏನಾದರೂ ಮಾತಾಡಬೇಕಾದ್ರೆ ವಿರೋಧ ಪಕ್ಷ ನಾಯಕ ಅಂದರೆ ಶಾಡೋ CM ಥರ. ಮಾನ್ಯ ಸಿದ್ದರಾಮಯ್ಯನವರು ವಿರೋಧ ಪಕ್ಷ ನಾಯಕರಾಗಿ ಕೆಲಸ ಮಾಡಿದ್ದಾರೆ 5 ವರ್ಷ. ಲಾಸ್ಟು ಬಿಫೋರ್ 2008ರಿಂದ 13ರವರೆಗೆ, 2018ರಿಂದ 23ರವರೆಗೆ ಯಾವ ತೂಕ ಇಟ್ಕೊಂಡಿದ್ರು. ವಿರೋಧ ಪಕ್ಷಗಳಿಗೆ ಪಕ್ಷದ ಮಾತು ಅಂದರೆ ಜನಗಳು ಆಲಿಸೋರು. ಆ ರೀತಿನಲ್ಲಿ ನೀವು ಕೆಲಸ ಮಾಡ್ರಿ ಅಶೋಕ್ರವರೇ. ಅದೆಲ್ಲ ನಿನ್ನೆ ದಿವಸ ಬಸವರಾಜ ಬೊಮ್ಮಾಯಿ ಕರ್ಕೊಂಡು ಕೋಲಾರಲ್ಲಿ ಬರ ಪರಿಹಾರ ಕೊಡಿ, ಇಲ್ಲ ಸರ್ಕಾರ ಬಿಡಿ ಅಂತ ವಾಕ್ಯಗೋಷ್ಠಿ ಆಧಾರದ ಮೇರೆಗೆ ನೀವು ಸ್ಟ್ರೈಕ್ ಮಾಡಿದಿರಿ. ಎಸ್, ಇದನ್ನು ಯಾರನ್ನ ಕೇಳಬೇಕು ರೀ ಅಶೋಕ್ ಅವರೇ? ನಮ್ಮ ರಾಜ್ಯ ಸರ್ಕಾರ ಪ್ರತಿಯೊಬ್ಬ ರೈತನ ಖಾತೆಗೆ 2,000 ರೂಪಾಯಿ ಇನ್ಪುಟ್ ಸಬ್ಸಿಡಿಯನ್ನು ಕೊಟ್ಟಾಗಿದೆ. ಸುಮಾರು 2,000 ಕೋಟಿಯಷ್ಟು ಹಣವನ್ನು ನಾವು ಕೊಟ್ಟಿದ್ದೀವಿ. ಕೇಂದ್ರದಿಂದ ಒಂದು ನಯಾ ಪೈಸಾ ತರಲಿಲ್ವಲ್ರಿ ನೀವು? 6 ತಿಂಗಳಾಯಿತು ನಿಮ್ಮ ಟೀಮ್ ಬಂದು ಇನ್ಸ್ಪೆಕ್ಷನ್ ಮಾಡಿ ಹೋಗಿ. NDRF ಅಡಿಯಿಂದ ಒಂದು ಪೈಸಾ ಕೊಡಲಿಲ್ಲ. 35,000 ಕೋಟಿ ಕೊಡಬೇಕು. ಅದ್ರ ಬಗ್ಗೆ ಮಾತಾಡ್ತಾ ಇಲ್ವಲ್ರಿ. ನಾವು ಮಾಡೋದನ್ನ ನೀವು ಮಾಡ್ತಾ ಇದ್ದೀರಲ್ಲ ಸ್ವಾಮಿ, ಇದು ಎಂಥ ದುರಂತ ಇದು. ಕಳ್ಳ ಕಳ್ತನ ಮಾಡ್ಬಿಟ್ಟು ಕಳ್ಳ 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 ಅನ್ನೋದು.
ಕಳ್ಳ ಮಾಡ್ತಾನೆ ಇಟ್ಕೊಂಡು.
ಅವನೇ ಕಳ್ಳ, ಸುಮ್ಮನೆ ಕಳ್ಳ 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 ಅನ್ನೋದು ಬೇರೆಯವ್ರನ್ನ. ಇದೆಲ್ಲವನ್ನು ನೀವು ಕೇಂದ್ರ ಸರ್ಕಾರದಿಂದ ಕೊಡಿಸುವಂಥ ಕೆಲಸವನ್ನು ಮಾಡಬೇಕು. ಎಲ್ಲಿ ಮಾಡ್ತಾ ಇದ್ದೀರಿ ಸ್ವಾಮಿ? ಬರೀ ಸುಳ್ಳುಗಳು ಹೇಳ್ಕೊಂಡು ಸುಳ್ಳು ಪ್ರತಿಭಟನೆಗಳನ್ನ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ. ದಯಮಾಡಿ ನಾವು ಒಂದಷ್ಟು ಪ್ರಶ್ನೆಗಳನ್ನು ಕೇಳ್ತೀನಿ, ದಯಮಾಡಿ ಇದಕ್ಕೆ ಉತ್ತರವನ್ನು ಕೊಡಿ BJPಯವರೇ. ರಾಷ್ಟ್ರ ಧ್ವಜದ ಬದಲು ಏಕಾಏಕಿ ಭಾಗಧ್ವಜ ಆರಿಸುವ ಷಡ್ಯಂತ್ರ ರೂಪಿಸಿದ್ದು ಯಾರು? BJPನ JDS? ದಯಮಾಡಿ ಹೇಳಬೇಕು. ಅನುಮತಿ ಪತ್ರದ ಷರತ್ತುಗಳನ್ನು ಉಲ್ಲಂಘಿಸಲು ಪ್ರೇರೇಪಿಸಿದ್ದು ಯಾರು? ಯಾರು? ಲೋಕಲ್ನವ್ರಿಗೆ ಪಾಪ ಅವ್ರಿಗೇನು ಗೊತ್ತಿಲ್ಲ. BJP ಅದೆಷ್ಟು ದಿನಗಳಿಂದ ಶಾಂತಿ ಕಡಿಸುವ ಸಂಚು ರೂಪಿಸಿತ್ತು? ಕಾನೂನು ನೀತಿ ನಿಯಮಗಳನ್ನು BJP ಕೆಲ ಕಾಲ ಕೆಳಗಿನ ಕಸದಂತೆ ನೋಡುವುದೇಕೆ? ತ್ರಿವರ್ಣ ಧ್ವಜವನ್ನು ವಿರೋಧಿಸಿದ್ದ RSSನವರು ನಾಗ್ಪುರ್ ಕಚೇರಿನಲ್ಲಿ, ಆ ಕಚೇರಿ ಮೇಲ್ಗಡೆ 56 ವರ್ಷ ಟ್ರೈಕಲರ್ ಫ್ಲಾಗ್ನ ಆಯ್ಕೆ ಮಾಡಿರಲಿಲ್ಲ ಅವರು. ಅವ್ರದ್ದೇ ಆದಂಥ ಧ್ವಜವನ್ನು ಇಟ್ಕೊಂಡಿದ್ರು. ಈ ಹೇಳಿಕೊಟ್ಟ ಪಾಠದಂತೆ BJPಯು ತಿರಂಗ ಕಂಡರೆ ಉರಿದು ಬೀಳ್ತಾ ಇದೆ ಯಾಕೆ? ರಾಷ್ಟ್ರಧ್ವಜಕ್ಕೆ ಕೈ ಮುಗಿದ ಬದಲು ಕೆಂಡ ಕಾರ್ತಿದೆ ಯಾಕೆ?
BY Vijayendra ಅವರೇ, ಅಶೋಕ್ ರವರೇ, ಸರ್ಕಾರ ರಾಷ್ಟ್ರಧ್ವಜವನ್ನು ಆರಿಸುವ ಮೂಲಕ ಧ್ವಜ ಸ್ತಂಭದ ಉದ್ದೇಶವನ್ನು ಈಡೇರಿಸಿದೆ. ಹೀಗಿದ್ದು ನಿಮಗೆ ಇಷ್ಟೊಂದು ಉರಿ ತಾಪವೇಕೆ? ರಾಷ್ಟ್ರಧ್ವಜವನ್ನು ದ್ವೇಷಿಸುವ ಮೂಲಕ ಬಿಜೆಪಿಗರು ತಮಗೆ ತಾವೇ ದೇಶದ್ರೋಹಿಗಳೆಂದು ಸರ್ಟಿಫಿಕೇಟ್ ಕೊಡುವಂಥದ್ದು ವ್ಯವಸ್ಥೆಯನ್ನು ಮಾಡ್ಕೊಂಡಿರುವಂಥದ್ದು ಜನಸಾಮಾನ್ಯರು ಅರ್ಥ ಮಾಡ್ಕೊಬೇಕು ಅನ್ನುವಂಥದ್ದಷ್ಟೇ ನಾವು ಹೇಳುವಂಥದ್ದಕ್ಕೆ ಬಯಸ್ತೀವಿ. ಇಂಥ ಪ್ರಯೋಗವನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಒಂದೂವರೆ ತಿಂಗಳಲ್ಲಿ ನಿರಂತರವಾಗಿ ಇಡೀ ರಾಜ್ಯಾದ್ಯಂತ ಮಾಡ್ತಾರೆ. ಸದ್ಯ ಯಾರ್ದು ತಲೆ ಉರುಳಿಲ್ಲ. ಬಿಜೆಪಿಯವರೇ ಇಂಥ ಕಾರ್ಯಕ್ರಮಗಳಲ್ಲಿ ಇಬ್ಬರು ಮೂವರನ್ನ ತಲೆ ಉರುಳಿಸುವಂಥ ಕೆಲಸವನ್ನ ಮಾಡಿಬಿಡ್ತಾರೆ. ಅದಕ್ಕೆ ನಾನು ನಮ್ಮ ರಾಜ್ಯದ ಜನಸಾಮಾನ್ಯರಲ್ಲಿ ವಿನಂತಿ ಮಾಡ್ಕೋತೀನಿ, ಮುಗ್ಧ ಹುಡುಗರನ್ನ, ಮುಗ್ಧ ಮಕ್ಕಳನ್ನ, ನೀವು ಯಾವ ಯುವಕರನ್ನ ಒಪೀಮ್ ಥರ ತಲೆಗೆ ಇಂಜೆಕ್ಷನ್ ಕೊಟ್ಟು, ಅವರೆಲ್ಲ ಶೂದ್ರರೇ, ಇವರೆಲ್ಲ ಹಿಂದೆ ಇರ್ತಾರೆ, AC ರೂಮಲ್ಲಿ ಕೂತಿರ್ತಾರೆ. ಶೂದ್ರನ್ನ ಹುಡುಗರನ್ನ ಮುಂದ್ಗಡೆ ಬಿಟ್ಟು ಕಲ್ಲೊಡಿಸಿ ಇಲ್ಲ ಗೋಲಿಬಾರ್ ಮಾಡಿಸಿ ಒಂದು 4-5 ಜನ ಹೆಣ ಉಡಿಸ್ಬೇಕು ಅನ್ನುವಂಥದ್ದು ಅವರ ಉದ್ದೇಶವಾಗಿರುತ್ತದೆ. ಅದರಿಂದ ದಯಮಾಡಿ ನೆಕ್ಸ್ಟು ಪಾರ್ಲಿಮೆಂಟ್ ಚುನಾವಣೆ ಆಗೋವರೆಗೂ ನಿಮ್ಮ ಮಕ್ಕಳನ್ನು BJPಯವರು ಎಲ್ಲೂ ಕರೆದ್ರೂ ಕಳಿಸುವಂಥ ಕೆಲಸವನ್ನು ಮಾಡಬೇಡಿ. ಅದನ್ನು ತಗೊಂಬಂದು ನಮ್ಮ ತಲೆ ಕಟ್ಟುವಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ತಾರೆ BJPಯವರು. ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಡೆಪ್ಟಿ ಚೀಫ್ ಮಿನಿಸ್ಟರ್ಗೆ, ಗೃಹ ಮಂತ್ರಿಗಳಿಗೆ ಕೋರ್ಕೋತಾ ಇದ್ದೀನಿ, ಇಡೀ ರಾಜ್ಯದಲ್ಲಿ ಎಲ್ಲ ಪೊಲೀಸ್ ವ್ಯವಸ್ಥೆಯನ್ನು ಕಂಪ್ಲೀಟ್ ಟೈಟ್ ಮಾಡಬೇಕು, ಇಮ್ಮಿಡಿಯೇಟಾಗಿ ಆ್ಯಕ್ಷನ್ ಇನಿಷಿಯೇಟ್ ಆಗುವಂಥದ್ದಾಗಬೇಕು. ಪೊಲೀಸ್ನವರು ಮರೆತು ಮಲಗಿದ್ದು ಆಮೇಲೆ ಎಲ್ಲ ಮುಗಿದೋದ್ಮೇಲೆ ಬಂದು ಅಲ್ಲಿ ಮಾಜರ್ ಮಾಡಿ FIR ಹಾಕಿ ಮನೆಗೆ ಹೋಗುವಂಥ ಕೆಲಸ ಆಗಬಾರ್ದು. ಅದಕ್ಕೆ ಸೀರಿಯಸ್ ಆಗಿ ಸ್ಟ್ರಿಕ್ಟಾಗಿ ವಾರ್ನಿಂಗ್ ಕೊಡುವಂಥದ್ದಾಗಬೇಕು. ಕೆಲವರು BJP ಪೀರಿಯಡಲ್ಲಿ ಬಂದು ನೆಲ ಕಚ್ಚಿರುವಂಥದ್ದನ್ನ ದಯಮಾಡಿ ಅಲ್ಲಿಂದ ಎಬ್ಸಿ ಬೇರೆ ಕಡೆ ಹಾಕಿಸುವಂಥ ಕೆಲಸವನ್ನು ಮಾಡಿ. ಸರ್ಕಾರದ ಪರ, ಜನಸಾಮಾನ್ಯರ ಪರ, ನಾವು ಹೇಳುವಂಥದ್ದಲ್ಲ, ಜನಸಾಮಾನ್ಯರ ಪರ ಕೆಲಸ ಮಾಡುವಂಥದ್ದಕ್ಕೆ ಮಾಡುವಂಥ ವ್ಯಕ್ತಿಗಳಿಗೆ ನೀವು ಅವಕಾಶವನ್ನು ಕೊಡಬೇಕು.